ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel Kavya Rakesh. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ವೋ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಮರೀದೇನೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. ಇವತ್ತು ಈ ವಿಡಿಯೋದಲ್ಲಿ ಪಾಪುಗೆ ನಾನು ಇಂಜೆಕ್ಷನ್ ಹಾಕ್ಸಿದ್ದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡು ಅದು ಸ್ವಲ್ಪನೇ ಕ್ಲಿಪ್ ತಗೊಂಡಿದ್ದು. ಯಾಕೆಂದರೆ ವಿಡಿಯೋ ಮಾಡಬೇಕಾದ್ರೆ ಅವನು ಅಳೋದೆಲ್ಲ ನೋಡಿಬಿಟ್ಟು ನನಗೆ ವಿಡಿಯೋ ಕಂಟಿನ್ಯೂನೇ ಮಾಡೋಕ್ಕಾಗಲಿಲ್ಲ. ನಾನೇ ತುಂಬಾ ಅತ್ತಿದ್ದೆ ಹೆಚ್ಚು. ಸೊ ಹಾಗಾಗಿ ಈ ವಿಡಿಯೋ ಜೊತೆಗೆ, ಅಂದರೆ ದಾಸನೂರ್ಗೆ ಹೋಗಿದ್ವಲ್ಲ, ಅದ್ರ ಜೊತೆಗೆ ಈ ಇಂಜೆಕ್ಷನ್ದು ಕೂಡ ಆ್ಯಡ್ ಮಾಡಿರ್ತೀನಿ. ನಿಜವಾಗ್ಲೂ ಈ ಒಂದು ವಿಡಿಯೋ ನೋಡಿದಾಗಲೆಲ್ಲ ನಂಗೆ ತುಂಬಾ ಅಳು ಬರುತ್ತೆ. ಅಷ್ಟು ಮನ್ಸಿಗೆ ಬೇಜಾರಾಗೋಯಿತು. ಡಾಕ್ಟ್ರು ಕೂಡ ಯಾಕಮ್ಮ ನೀವು ಅಳ್ತಾ ಇದ್ದೀರಾ, ಪಾಪು ಕೊಡೋದು ಒಳ್ಳೇದಕ್ಕೆ ಅಲ್ವಾ ಅಂತ ಕೇಳ್ತಾಯಿದ್ರು. ನಿಜ, ಪಾಪುಗಳಿಗೆ ಇಂಜೆಕ್ಷನ್ ಕೊಡೋದು ತುಂಬಾ ಒಳ್ಳೆಯದು. ನಾವು ಈ ಒಂದು ಇಂಜೆಕ್ಷನ್ ಹಾಕಿಸ್ಲಿಲ್ಲ ಅಂದರೆ ಮುಂದೆ ಮಕ್ಕಳು ತುಂಬಾ ಸಫರ್ ಪಡಬೇಕಾಗತ್ತೆ. ಬಟ್ ಆದ್ರೂ ನಮ್ಮ ಮುಂದೆನೇ ಮಕ್ಕಳಿಗೆ ಆ ಥರ ಎಲ್ಲ ಮಾಡಬೇಕಾದ್ರೆ ಎಷ್ಟು ಪೇಯ್ನ್ ಆಗುತ್ತೆ ಅಲ್ವಾ? ಅದರಲ್ಲೂ ತಾಯಂದ್ರೇ ಹೋಗಬೇಕು. ಸೊ ಹಾಗಾಗಿ ಆ ಒಂದು ಕ್ಲಿಪ್ನ ಹಾಕಿದ್ದೆ. ಅವತ್ತಿನ ದಿನ ಅವನು ಅಳ್ತಾನೆ ಅಂತ ಅಂದ್ಕೊಂಡಿದ್ವಿ. ತುಂಬ ಜನ ಅದನ್ನೇ ಕೇಳ್ತಾಯಿದ್ರು, ಇವತ್ತು ಇಂಜೆಕ್ಷನ್ ಹಾಕಿಸ್ಕೊ ಬಂದಿದ್ದೀರಾ, ಎಚ್ಚರಾಗಿರ್ಬೇಕಾಗುತ್ತೆ, ತುಂಬ ಅಳುತ್ತಾನೆ ಅಂತೆಲ್ಲ. ಬಟ್ಟು ಟ್ವಿಸ್ಟ್ ಏನಂದರೆ ನಮ್ಮ ಪಾಪು ನಿಜ ಅವತ್ತು ಅಳಲೇ ಇಲ್ಲ, ಆರಾಮಾಗಿ ಮಲ್ಕೊಂಡಿದ್ದ. ಅಂದರೆ ಲೈಟಾಗಿ ಜ್ವರ ಬಂದಿತ್ತು, ನಾನು ಟಾನಿಕ್ ಹಾಕಿದ್ದೆ, ಹಾಗೇ ಕಂಟ್ರೋಲ್ ಆಗಿಬಿಡ್ತು. ಸೊ ಅವನಿಗೆ ಯಾವುದೇ ಥರ ಜ್ವರ ಲೈಟಾಗೆ ಬಂದಿದ್ದು, ಜಾಸ್ತಿ ಬರಲಿಲ್ಲ. ಮತ್ತು ನಮಗೇನು ಹಿಂಸೆನೂ ಕೊಡಲಿಲ್ಲ. ಇಂಜೆಕ್ಷನ್ ಎಲ್ಲ ಆಗಿ ಟೂ ಡೇಸ್ ಆದಮೇಲೆ ತುಂಬಾ ಚಂಡಿ ಮಾಡ್ತಾಯಿದ್ದ, ತುಂಬಾ ಅಳ್ತಾಯಿದ್ದ. ಅಂದರೆ ಆ ಅಳುನ ಅವನು ಕಂಟ್ರೋಲೇ ಮಾಡ್ತಾ ಇರಲಿಲ್ಲ. ಸುಮ್ಮನೆ ಬಿಕ್ಕಿ ಬಿಕ್ಕಿ ಸುಮ್ಮನೆ ಅಳೋದು, ಹತ್ತತ್ತು ನಿಮಿಷನೂ ಗ್ಯಾಪ್ ಕೊಡ್ತಾ ಇರಲಿಲ್ಲ. ಆ ಲೆವೆಲ್ಗೆ ಅವನು ಅಳ್ತಾನೆ ಇದ್ದ. ಏನಾಗ್ತಾಯಿದೆ ಏನು ಅನ್ನೋದೇ ಗೊತ್ತಾಗ್ತಾ ಇರಲಿಲ್ಲ. ನಾನು ಇದು ಎರಡನೇ ಪಾಪು ಆಗಿದ್ರೂ ಕೂಡ ಕೆಲವೊಂದೊಂದು ಸಲ ಎಲ್ಲ ಹೊಸದು ಅನ್ಸ ಅಂತ ಅನಿಸುತ್ತೆ. ಹೇಳ್ಬೋದು ಒಂದು ಮಗು ಆಗಿದೆ ಗೊತ್ತಾಗಲ್ವಾ ಅಂತ. ಆದರೆ ಪ್ರತಿಯೊಂದು ಮಗು ಆದಾಗ್ಲೂ ಅದರದ್ದೇ ಆದಂಥ ಇರುತ್ತೆ ಅಲ್ವಾ? ಯಾವ ಮಗು ಯಾವ್ಯಾವ ಥರ ಇರುತ್ತೆ ಅಂತ ಹೇಳೋದಕ್ಕಾಗಲ್ಲ. ಪ್ರತಿ ಸಲವೂ ನಮಗೆ ಅದು ಹೊಸದು ಅಂತಲೇ ಅನಿಸೋದು. ಸೊ ನಿಜವಾಗ್ಲೂ ಅವನು ಅತ್ತಾಗ ಏನಕ್ಕೆ ಈ ಥರ ಅಳ್ತಾ ಇದ್ದಾನೆ, ಏನಾಗಿದೆ, ಇಂಜೆಕ್ಷನ್ ಹಾಕಿದಾಗಲೂ ಅಷ್ಟು ಅಳ್ತಿರ್ಲಿಲ್ವಲ್ಲ ಅನ್ನೋದೊಂದೇ ಬೇಜಾರಾಗ್ತಾಯಿತ್ತು. ಅದಾದಮೇಲೆ ಗೊತ್ತಾಯಿತು ನಮಗೆ ಅದು ದಾಸನೂರದಾಗಿದೆ ಅಂತ. ಸೊ ಇವತ್ತು ರಥಸಪ್ತಮಿ, ಇವತ್ತು ಹೋಗೋಣ ಅಂತ ಹೇಳಿ ಈ ಸಂಡೇ, ಆಮೇಲೆ ನಮ್ಮ ಹಿತುಗೂ ಕೂಡ ಆಗಿತ್ತು, ಅವನ್ನ ನಾವು ಕರ್ಕೊಂಡೋಗಿರಲಿಲ್ಲ. ಹೀಗೆ ಡಿಲೇ ಮಾಡ್ತಾನೇ ಇದ್ವಿ, ಹಾಂ ಇವಾಗ ಹೋಗೋಣ ನಾಳೆ ಹೋಗೋಣ ಅಂತ ಹೇಳ್ತಾಯಿದ್ರು. ಫೈನಲಿ ಇವತ್ತು ಹೊರಡೋಣ ಅಂತ ಹೇಳ್ಬಿಟ್ಟು ಹಿತುನೂ ಕರ್ಕೊಂಡು ಹೋಗ್ಬೇಕಾಗಿತ್ತಲ್ವ, ಹಾಗಾಗಿ ಪಾಪುಗೂ ಈ ಥರ ಆಗಿದೆ ಅಂತ ಹೇಳಿದ್ವಿ. ಅದಾದಮೇಲೆ ನಮ್ಮ ಮನೆಯವರು ಸರಿ ಹಾಗಾದರೆ ಇಬ್ಬರನ್ನೂ ಕರ್ಕೊಂಡು ಹೋಗ್ಬೇಕಲ್ವ, ಕಾರೇ ತೊಗೊಂಡು ಬರ್ತೀನಿ, ನಾವೇ ಹೋಗಿದ್ದು ಬರೋಣ ಅಂತ ಹೇಳಿದ್ರು. ಓಕೆ ಅಂತ ಹೇಳಿ ತಗ್ಡೂರಿಗೆ ಬಂದು, ತಗ್ಡೂರಿಂದ ಹೋದರೆ ಬೇಗನೆ ಹೋಗ್ಬೋದು, ಒಂದು ಕಾಲು ಗಂಟೆ ಅಷ್ಟೇ. ಅದಿರೋದು ನಮ್ಮ ತಗ್ಡೂರು ಹತ್ರನೇ. ಈ ಒಂದು ಅಂದರೆ ದಾಸನೂರದಾಗಿದೆ ಅಂತ ಮಕ್ಕಳಿಗೆ ಹೇಗೆ ಗೊತ್ತಾಗುತ್ತೆ ಅಂದರೆ, ಮಕ್ಕಳು ಕಣ್ಣತ್ರ ಕೈಯಲ್ಲಿ ಒಸಗ್ತಾ ಇರ್ತಾರೆ, ಅಂದರೆ ತೀಡ್ಕೋತಾ ಇರ್ತಾರೆ. ಆಮೇಲೆ ಕಣ್ಣು ಬೆಲ್ಲ ಸ್ವಲ್ಪ ನೆಟ್ಟಗೆ ಕಾಣಿಸ್ತಾ ಇರುತ್ತೆ. ಆಮೇಲೆ ಜಾಸ್ತಿ ವಾಕರಿಕೆ ಮಾಡ್ಕೋತಾ ಇರ್ತಾರೆ. ಆಮೇಲೆ ಭೇದಿ ಆಗ್ತಾ ಇರುತ್ತೆ ಮಕ್ಕಳಿಗೆ. ಅದಾದಮೇಲೆ ತುಂಬ ಅಳ್ತಾ ಇರ್ತಾರೆ. ಈ ಥರ ಒಂದು ಲಕ್ಷಣಗಳು ಬಂದಿದೆ ಅಂದರೆ ಪಾಪುಗೆ ದಾಸನೂರದಾಗಿದೆ ಅಂತಲೇ ಅರ್ಥ. ಅದು ಮಕ್ಕಳ ದೇವಸ್ಥಾನ ಕೂಡ. ಎಷ್ಟು ಮಕ್ಕಳು ಬರ್ತಾರೆ ಅಂದರೆ ತುಂಬಾ ಚಿಕ್ಕ ವಯಸ್ಸಿನ ಮಕ್ಕಳನ್ನೂ ಕೂಡ ಕರ್ಕೊಂಡು ಬರ್ತಾರೆ. ಅಂದರೆ ನಾನು ಈ ಸಲನೂ ವೀಡಿಯೋ ಮಾಡೋಕ್ಕಾಗಲಿಲ್ಲ, ನನ್ನ ಮಗನಿಗೆ ಹೇಳಿದ್ದೆ, ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಟ್ಟಿದ್ದಾನೆ ಅವನು. ಯಾರು ಕೂಡ ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ, ಎಷ್ಟಾಗುತ್ತೋ ಅಷ್ಟು ಅವನು ಕೂಡ ಕವರ್ ಮಾಡಿದ್ದಾನೆ. ಇದು ಬಂದು ಮುರಾರ್ಜಿ ಸ್ಕೂಲ್ ಓಪನ್ ಆಗ್ತಾಯಿದೆ ಹೊಸದಾಗಿ, ಸೊ ಅದನ್ನೇ ಹೇಳ್ಕೊಂಡು ಹೋಗ್ತಾ ಇದೆ. ಹಾಸ್ಟ್ಲಲ್ಲಿ ಈಗ ಮೊರಾರ್ಜಿ ಸ್ಕೂಲ್ ಕೂಡ ತುಂಬಾ ಒಳ್ಳೆ ಸ್ಕೂಲು. ಅದಾದಮೇಲೆ ಮುಂದೆ ಹೋದ್ವಿ, ಬೇಗನೆ ನಾವು ಎಂಟು ಗಂಟೆಗೆಲ್ಲ ರೀಚ್ ಆಗೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಅಲ್ಲಿ ಓಪನ್ ಆಗೋದೇ ದೇವಸ್ಥಾನ ಏಳು ಗಂಟೆಗೆ ಓಪನ್ ಆಗಿರುತ್ತೆ, ಬಟ್ಟು ತಾಯ್ತ ಎಲ್ಲ ಹಾಕೋದು ಅವರು ಎಂಟು ಗಂಟೆಗೇ. ನಾವು ಹೋಗೋ ಅಷ್ಟರಲ್ಲಿ ಸ್ವಲ್ಪ ಅಂದರೆ ಜಾಸ್ತಿ ಜನ ಬಂದಿರಲಿಲ್ಲ, ನಾನೇ ಎಂಟನೇವರು. ಅದಾದಮೇಲೆ ಇಬ್ಬರಿಗೂ ಕೂಡ ಒಟ್ಟಿಗೆ ಹಾಕಿಸ್ಕೊಂಡ್ವಿ. ಇಬ್ಬರಿಗೂ ಹಾಕಿಸ್ಕೊಂಡು, ಅಂದರೆ ಈ ದೇವ್ರಿಗೆ ನಾವು ಹೆಸ್ರು ಹೇಳಿದ್ಮೇಲೆ ಯಾವುದೇ ಥರ ಹಾಸ್ಪಿಟ್ಲಿಗಾಗಲಿ ಇನ್ನೊಂದಾಗಲಿ ಮಾಡೋಕ್ಕೆ ಹೋಗ್ಬಾರ್ದು. ಇದು ಹಾಕಿದ್ರೂ ಕಮ್ಮಿ ಆಗಲಿಲ್ಲ ಅಂದಾಗ ಮಾತ್ರ ಹೋಗ್ಬೇಕಷ್ಟೇ. ನೀವು ನನಗಂತೂ ತುಂಬಾ ಅನುಭವ ಆಗಿದೆ. ಅವತ್ತೆಲ್ಲ ಎರಡು ದಿನ ನನಗೆ ಗೊತ್ತೇ ಆಗಿರಲಿಲ್ಲ, ತುಂಬಾ ಅಳ್ತಾ ಇದ್ದ, ಯಾಕೆ ಅಳ್ತಿದ್ದಾನೆ, ಏನಾಗಿದೆ ಏನಾಗಿದೆ ಅಂತ ಅನ್ಕೋತಾ ಇದ್ವಿ. ಸುಮ್ಮನೆ ಅಕಸ್ಮಾತ್ ದಾಸನೂರದೇನಾದ್ರು ಆಗಿದೆಯೇನೋ ಅಂತ ಅಂದ್ಬಿಟ್ಟು ಮನ್ಸಲ್ಲಿ ಸುಮ್ಮನೆ ಅಂದ್ಕೊಂಡ್ವಿ ಅಷ್ಟೇ. ಅದಾದಮೇಲೆ ಅವನು ಅಳುನೇ ನಿಲ್ಲಿಸ್ಬಿಟ್ಟ. ಆಮೇಲೆ ಅವನಿಗೆ ಅಂತ ಕಾಸು ತೊಡೆದಿಟ್ಟಿದ್ವಿ ಒಂದು ಕಾಯಿನಲ್ಲಿ. ಅವನಿಗೆ ಮುಖದಿಂದ ಇಳಿ ತೆಗೆದು ಅದನ್ನು ಸೈಡಲ್ಲಿ ಎತ್ತಿಡಬೇಕು. ಅಂದರೆ ನಾವು ದೇವಸ್ಥಾನಕ್ಕೆ ಹೋಗ್ತೀವಲ್ವ, ಆವಾಗ ಆ ಕಾಯಿನ ತೊಗೊಂಡೋಗಿ ಅಲ್ಲೊಂದು ಗೋಲ್ಕ ಇಟ್ಟಿರ್ತಾರೆ. ಲಾಸ್ಟ್ ಟೈಮಲ್ಲಿ ಲಾಸ್ಟ್ ಟೈಮು ನನ್ನ ಮಗನದ್ರಲ್ಲಿ ನಾನು ನಿಮಗೆ ತೋರಿಸಿದ್ದೆ ಆ ಗೋಲ್ಕನ. ಆ ಗೋಲ್ಕಕ್ಕೆ ಅಮೌಂಟನ್ನ ನಾವು ಅಲ್ಲಿ ಹಾಕಬೇಕು. ಮತ್ತು ಯಾವುದೇ ಥರ ನಾವು ತಾತಿ ಮತ್ತು ಕಪ್ತಾರ ಏನೇ ಕಟ್ಟಿರ್ತೀವಿ ಮಕ್ಕಳಿಗೆ ಕಾಲಿಗೆ ಅಥವಾ ಕೈಗೆ, ಅದರಲ್ಲಿ ಯಾವ್ದಾದ್ರು ಒಂದನ್ನು ಬಿಚ್ಚಿ ಅಲ್ಲಿಗೆ ಕಟ್ಟಬೇಕು. ಸೊ ಹಾಗಾಗಿ ಅಲ್ಲೇ ಕಟ್ಬಿಟ್ಟು ಬಂದ್ವಿ. ಅಲ್ಲಿ ಮೂರು ಥರ ಹಾಕ್ತಾರೆ, ಅಂದರೆ ಬೆಳ್ಳಿ ಅಂತರನೂ ಹಾಕ್ತಾರೆ, ಮತ್ತು ತಾಮ್ರದ್ದು ಬರುತ್ತೆ, ಮತ್ತು ದೊಡ್ಡವ್ರಿಗಾದರೆ ಅಂತರ ಅಂತ ಬರುತ್ತೆ, ಆ ಥರನೂ ಕೂಡ ಹಾಕ್ತಾರೆ. ತುಂಬಾ ಒಳ್ಳೆಯದು. ಈ ಒಂದು ಅಂತರ ಹಾಕಿಸ್ಕೊಬಂದಾಗ ನಾವು ಮನೇಲಿ ಯಾವುದೇ ಥರ ಕಕ್ಕಲನ್ನ ಮಾಡಬಾರ್ದು. ಇವಾಗ ಮಾರಿ ಹಬ್ಬಕ್ಕೆ ಮಾಡ್ತೀವಿ ಅಲ್ವಾ, ಯಾವುದೇ ಥರ ಒಗ್ಗರಣೆ ಹಾಕೋಂಗಿಲ್ಲ, ಸೀಸಂಗಿಲ್ಲ. ಅದೇ ಥರನೇ ಈ ಈ ಒಂದು ನಾವು ತಾಯ್ತಿ ಹಾಕಿಸ್ಕೊಬಂದಾಗ ಮಾಡಬಾರ್ದು. ನೋಡಿ, ಇವತ್ತು ಒಳ್ಳೆ ದಿನ ನಾವು ಹೋಗಿರೋದು. ನಾನು ಏ ನನಗೆ ನಿಜ ಹೋಗೋ ತನಕನೂ ಗೊತ್ತಿರಲಿಲ್ಲ ಇವತ್ತು ರಥಸಪ್ತಮಿ ಅಂತ. ಅಲ್ಲಿಗೆ ಹೋದಾಗ ಏನಿವತ್ತು ಹೊರಗಡೆನೇ ವಿಗ್ರಹನ ಇಟ್ಟು ಈ ಥರ ಅಲಂಕಾರ ಮಾಡಿದಾರಲ್ಲ ಅಂತ ಅನ್ಕೋತಾ ಇದ್ದೆ. ಆಮೇಲೆ ಈ ಕಡೆ ಎಲ್ಲ ಬ್ಯಾಂಡ್ ಬಾರಿಸೋರು ಎಲ್ಲರೂ ಬಂದಿದ್ದರು. ನಾವು ಹೋದ್ಮೇಲೆ ಇನ್ನೇನು ಹೊರಡೋ ಟೈಮಲ್ಲಿ ತುಂಬಾ ರಶ್ ಆಯ್ತಾ ಹೋಯಿತು. ತುಂಬಾ ಚೆನ್ನಾಗಿತ್ತು ಮೆರವಣಿಗೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಬಟ್ಟು ನಾನು ಅಲ್ಲೇ ನಿಂತ್ಕೊಂಡು ನೋಡಬೇಕು ಅಂತ ಅಂದ್ಕೊಂಡೆ. ಸೌಂಡ್ಗೆ ನಮ್ಮ ಪಾಪು ಎದೆ ಬಡಿತ ಒಂದು ಸ್ವಲ್ಪ ಜಾಸ್ತಿ ಆದಂಗೆ ಅನ್ನಿಸ್ತು. ಸೊ ಹಾಗಾಗಿ ನಾನು ಅಲ್ಲಿ ಪ್ರಸಾದ ಕೊಡ್ತಾಯಿದ್ರು, ಅದಕ್ಕೆ ಅಲ್ಲೋಗಿ ನೀನು ಪ್ರಸಾದ ತಿಂತಾ ಇರಮ್ಮ, ನಾವು ಬರ್ತೀವಿ ಅಂತ ಹೇಳ್ಬಿಟ್ಟು ರಾಖಿಯವರು ಮತ್ತು ಹಿತು ಅವರು ನೋಡಿಕೊಂಡು ವಿಡಿಯೋ ಎಲ್ಲ ಮಾಡ್ಕೊಂಡು ಬಂದರು. ಈ ವಿಡಿಯೋನ ನನ್ನ ಮಗನೇ ಮಾಡಿರೋದು. ನೋಡಿ, ಎಷ್ಟು ಆಗುತ್ತೆ ಅಷ್ಟು ಮಾಡ್ಕೊಬಂದೈತೆ ಪಾಪ, ಅವನಿಗೆ ಯಾವ ಥರ ಹಿಡ್ಕೊಳಕ್ಕಾಗುತ್ತೆ ಆ ಥರ ನೋಡಿಕೊಂಡು ಬಂದರು. ನಿಜವಾಗ್ಲೂ ಖುಷಿಯಾಯಿತು. ಬೇಗನೆ ಮೆರವಣಿಗೆ ಹೋದರು. ಅಲಂಕಾರ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ವೆಂಕಟನಾಥನಿಗೆ. ಹಾಗೆಯೇ ಪ್ರಸಾದ ಕೂಡ ಬಾತ್ ಮಾಡಿದರು, ತುಂಬಾ ಚೆನ್ನಾಗಿತ್ತು. ಹೋದವ್ರಿಗಂತೂ ಅಂದರೆ ಬೆಳಗ್ಗೆ ಬೇಗ ಹೋಗಿರ್ತಾರೆ ಅಂತ ಹೇಳಿ ಅಲ್ಲೇ ಪ್ರಸಾದ ಕೊಡ್ತಾರೆ. ಕೋವಿಡ್ ಟೈಮಲ್ಲಿ ಮಾತ್ರ ಅಲ್ಲಿ ನಿಲ್ಲಿಸಿದ್ದು, ಇವಾಗ ಆ ಥರ ಏನೂ ಇಲ್ಲ. ನೀಟಾಗಿ ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಬರ್ಬೋದು. ಅದಾದಮೇಲೆ ಕತ್ತೆ ಹಾಲು ಕುಡಿಸ್ಬೇಕು ಅಂತ ಹೇಳಿದರು ಮನೇಲಿ. ಸೊ ಹಾಗಾಗಿ ಕುಡಿಸ್ಕೊಂಡು ಹೋಗೋಣ ಅಂತ ಹೇಳಿ ಕರ್ಕೊಂಡು ಬಂದ್ವಿ ಪಾಪುನೂ ಮತ್ತು ಹಿತುನೂ. ಹಿತುಗೆ ಸ್ವಲ್ಪ ಜಾಸ್ತಿ ಕುಡಿಸೋಣ, ಅಕಸ್ಮಾತು ಪಾಪು ಅಂದರೆ ಇವನು ಯಾವುದನ್ನು ಜಾಸ್ತಿ ದಕ್ಕಿಸ್ಕೊಳ್ಳಲ್ಲ. ಹಾಗಾಗಿ ನೋಡಿ ಅಮ್ಮ ಕತ್ತೆ ಇಲ್ಲಿದೆ, ಪಾಪು ಕತ್ತೆ ಆ ಕಡೆ ಕಟ್ಟಾಕಿದ್ದಾರೆ. ಅದಾದಮೇಲೆ ಅವನಿಗೆ ಜಾಸ್ತಿ ಕುಡಿಸ್ಬಿಟ್ಟು ಇವನಿಗೊಂದು ಸ್ವಲ್ಪ ಒಂದು ಸಿರಪ್ ಅಷ್ಟು ಮಾತ್ರ ಕುಡಿಸಿಸ್ದೆ, ಅದನ್ನು ಅವನು ಉಗೀತಾ ಇದ್ದ. ಆಮೇಲೆ ಹಿತುಗೇನೆ ಜಾಸ್ತಿ ಕುಡಿಸಿದ್ವಿ. ಮಕ್ಕಳಿಗೆ ಬೇಜಾರಾಗಬಾರ್ದು ಬಂದಾಗ ಅದು ಇದು ತೆಗೆಸ್ಕೊಳ್ಳಿ ಅಂತ ಹೇಳಿ. ಅಲ್ಲೂ ಕೂಡ ಆಟ ಸಾಮಾನೆಲ್ಲ ಇವಾಗಂತೂ ತುಂಬಾ ಇಂಪ್ರೂವ್ ಆಗ್ತಾಯಿದೆ ಆ ದೇವಸ್ಥಾನ ಅಂತೂ ತುಂಬಾ ಒಳ್ಳೆಯದು, ಮಕ್ಕಳಿಗೆ ಅಂತಲೇ ಇರುವಂಥ ಒಂದು ಟೆಂಪಲು. ಹಾಗೆಯೇ ಚಕ್ಲಿ ನಿಪ್ಪಟ್ಟು ಮಾಮೂಲಿ ನಮಗಿಷ್ಟ ಅಲ್ವಾ, ಸೊ ಹಾಗಾಗಿ ತಕ್ಕೊಂಡು ರಾಖಿಯವರು ಪಾಪುನ ಎತ್ಕೊಂಡಿದ್ರು.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿದ್ರಿ.